ಇದು ಪ್ರಬೋಧಿನಿ ಗುರುಕುಲ, ಚಿತ್ರಕೂಟ ಗ್ರಾಮ. ಇಲ್ಲಿಗೆ ಆಗಮಿಸಿದ್ದೇವೆ. ಇದು ಗುರುಕುಲದ ಅಂಗಳ. ಅಂಗಳದಲ್ಲಿ ಇರುವ ಶಿವಮಂದಿರ, ವಿಶ್ವಂಭರ ಶಿವಮಂದಿರ. ಇದು ವಿಶ್ವಂಭರ ಶಿವನ ಮಂದಿರ. ಇಲ್ಲಿ ಎಲ್ಲ ಕವಿಗಳೊಳಗೂಡಿ ಮೀನಾಕುಮಾರಿ ನಿಂತಿದ್ದಾರೆ. ಕಮಟೆ. ಹಾಂ, ಬನ್ನಿ ಬನ್ನಿ ಸರ್. ಪ್ರಬೋಧನಿ ಗುರುಕುಲದ ಸುಂದರ ತಾಣ. ಈ ತಾಣದಲ್ಲಿ ಆಗಮಿಸಿದ್ದೇವೆ. ಇಲ್ಲಿ ನಮಗೆ ನೀಡಿರುವ ಗೃಹ. ಇಲ್ಲಿ ಸರಸ್ವತಿಯ ಮುಂದೆ ಶಿವಪೂಜೆ ಮಾಡುವ ಸೌಭಾಗ್ಯ ನಮ್ಮದು. ಇದು ಅಡುಗೆಯ ಮನೆ. ಇಲ್ಲಿಂದಲೇ ಹೊರಗಿನ ಸುಂದರವಾದ ದೃಶ್ಯವನ್ನು ಕಣ್ತುಂಬಿಕೊಳ್ಳಬಹುದು. ಒಳಗೆ ಆಗಮಿಸಿದರೆ ಇದು ಬಚ್ಚಲು ಮನೆ, ಇದು ರೂಮ್. ಮಳೆ ಸುರಿಯುತ್ತಿದೆ. ಸುಂದರವಾದ ಆಹ್ಲಾದಕರವಾದ ವಾತಾವರಣ. ಪ್ರಮೋದಿನಿ ಗುರುಕುಲದಿಂದ ಹರಿಹರಪುರ ಮಠಕ್ಕೆ ಸಾಗುವ ತೂಗು ಸೇತುವೆ. ಈ ತೂಗು ಸೇತುವೆಯನ್ನೇರಿ ಮುಂದೆ ಮುಂದೆ ಸಾಗುತ್ತಿದ್ದೇವೆ. ತೂಗು ಸೇತುವೆಯನ್ನು ದಾಟುವಾಗ ಇಕ್ಕೆಲಗಳಲ್ಲಿ ತುಂಗಾ ನದಿಯ ನೀರು ಬಹಳ ರಭಸವಾಗಿ ಹರಿಯುತ್ತಿದೆ. ಈಗ ಈ ತೂಗು ಸೇತುವೆಯಿಂದ ಆ ಕಡೆಗೆ ಸಾಗುತ್ತಿದ್ದೇವೆ. ಇಲ್ಲಿ ನಿಂತು ನೋಡಿದರೆ ಪ್ರಕೃತಿಯ ರಮ್ಯ ತಾಣ. ನಂತರ ಇದೇ ತೂಗು ಸೇತುವೆ ಮೇಲೆ ಸಾಗುತ್ತಿದ್ದೇವೆ. ತೂಗು ಸೇತುವೆಯನ್ನು ದಾಟಿ ಹೊರ ಹೋಗುತ್ತಿದ್ದೇವೆ. ಇದು ಶಕಟಪುರಕ್ಕೆ ಆಗಮಿಸಿದ್ದೇವೆ. ಶಕಟಪುರದ ದೇವಾಲಯ. ಇದು ಶಕಟಪುರದ ದೇವಾಲಯ. ಶಂಕರಾಚಾರ್ಯರು ಸ್ಥಾಪಿಸಿರುವ ಇದು ಶಕಟಪುರ. ಕೆಳಗಳಲ್ಲಿ ಗಣೇಶ ಹಾಗೂ ಸುಬ್ರಹ್ಮಣ್ಯ. ಶಕಟಾಪುರದ ಸಂತಾನ ವೇಣುಗೋಪಾಲ ಸ್ವಾಮಿ. ಶಕಟಪುರದ ದೇವಾಲಯ, ಸಂತಾನ ವೇಣುಗೋಪಾಲ ಸ್ವಾಮಿ ದೇವಾಲಯ.
ಇದು ಶಂಕರಾಚಾರ್ಯರು ಸ್ಥಾಪಿಸಿರುವ ಜಾಗ. ಶಂಕರಾಚಾರ್ಯರ ಶಿಷ್ಯರಾದಂಥ ತೋಟಕಾಚಾರ್ಯರ ಶಿಷ್ಯರು ಸ್ಥಾಪಿಸಿದ ಸ್ಥಳ ಇದು. ಸಂತಾನ ವೇಣುಗೋಪಾಲ ಸ್ವಾಮಿ ದೇವಾಲಯ. ಮತ್ತೊಂದು ಬದಿಯಲ್ಲಿ ಸಹ ಶಂಕರಾಚಾರ್ಯರ ಮೂರ್ತಿಗಳು ಪ್ರತಿಷ್ಠಾಪಿಸಿದ್ದಾರೆ. ಇದು ಶಕಟಪುರದ ದೇವಾಲಯ. ಶಕಟಪುರದಲ್ಲಿ ಇರುವ ಸಂತಾನ ವೇಣುಗೋಪಾಲ ಸ್ವಾಮಿ ದೇವಾಲಯದ ನೋಟ. ಇದು ಕಾರ್ಯಕ್ರಮ ನಡೆಸುವ ಮಂಟಪ. ಜಮ್ಮಟಿಗೆ ದೇವಾಲಯ. ಜಮ್ಮಟಿಗೆಯಲ್ಲಿ ಇರುವಂಥ ನೀಲಕಂಠೇಶ್ವರ ಸ್ವಾಮಿ ದೇವಾಲಯಕ್ಕೆ ಆಗಮಿಸಿದ್ದೇವೆ. ಪುರಾತನವಾದ ದೇವಾಲಯ, 300 ವರ್ಷದ ಜಮ್ಮಟಿಗೆಯ ನೀಲಕಂಠೇಶ್ವರ ಸ್ವಾಮಿ ದೇವಾಲಯ. ಸ್ವಾಮಿ.
ಶಿವ ಪಂಚಾಯತ.
ಇದು ಆದಿತ್ಯ.
ಆದಿತ್ಯ, ಅಂಬಿಕಾ.
ಅಂಬಿಕಾ.
ಈ ಕಡೆ ವಿಷ್ಣು.
ವಿಷ್ಣು ದೇವಾಲಯ.
ಇದು ಗಣನಾಥ.
ಗಣಪತಿ.
ಮತ್ತೆ ನೀಲಕಂಠೇಶ್ವರ.
ನೀಲಕಂಠೇಶ್ವರ.
ಒಟ್ಟು ಶಿವ ಪಂಚಾಯತನ ಐದು ದೇವರಿಗೆ ಒಟ್ಟಿಗೆ ಪೂಜೆ.
ಸರಿ ಸರಿ.
ಹಾಗೆ.
ಮೇಲೆ ಇಲಿ, ಇಲಿ ಮೇಲೆ ಗಣೇಶ. ಇದು ಇಲ್ಲಿನ ವಿಶೇಷ.
ವಿಶೇಷ. ಇದು ಭೂಮಿ ಹೆಂಗೆ ಆದಿಶೇಷ ಮೇಲೆ ನಿಂತಿದೆ ಅಂತ.
ಹಾಂ ಹಾಂ ಹಾಂ
ತಾಯಿ ತಲೆ.
ಕಲಿಯುಗ ಪ್ರಾರಂಭ.
ಪ್ರಾರಂಭ. ಹೆಂಡತಿನ ಕುದುರೆ ಮೇಲೆ ಕೂರಿಸಿ ತಾಯಿ ತಲೆ ಮೇಲೆ ಗಂಟು ಹೊಡ್ಸ್ಕೊಂಡು ಗಂಡ ಕಡಿ ಒಣ ಹಿಡ್ಕೊಂಡು ಹೋಗ್ತಾನೆ. ಇದು ಈ ಎರಡು ನಡೀತಾ.
ಇದು ಕಲಿಯುಗ ಅಂತ್ಯ.
ಅಂತ್ಯ.
ಗಂಡ ಹೆಂಡತಿ
ಹೆಂಡತಿ ಮಕ್ಕಳು ಅವರವರೇ ಆಸ್ತಿಗೋಸ್ಕರ ಹೊಡ್ಕೊಂಡು ಸಾಯ್ತಾರೆ.
ಹೊಡ್ಕೊಳ್ಳೋದು ಅಂತ. ಇದು ಉದ್ಭವ ಗಣಪತಿ. ಮಹಾಭಾರತದ ಕಥೆಯನ್ನು ಈ ಕಲ್ಲಿನಲ್ಲಿ ಕೆತ್ತಿದ್ದಾರೆ.
ಪಾಂಡವರು ಅಜ್ಞಾತವಾಸದಿಂದ ಈ ಕಡೆ ಒಳಗೆ ಇದು ಮಾಡಿದ್ದಾರೆ. ಮೇಲ್ಗಡೆ ಒಂದು ಲೈನ್ ಪೂರ್ತಿ ಮಹಾಭಾರತಕ್ಕೆ ಸಂಬಂಧಪಟ್ಟಿರೋದು.
ಹಾಂ ಹಾಂ ಇದೆಲ್ಲ ರಾಮಾಯಣ.
ರಾಮಾಯಣನು ಕೂಡ.
ಇದು ರಾಮಾಯಣ ಕಥೆಯನ್ನು ಸಹ ಕಲ್ಲಿನಲ್ಲಿ ಕೆತ್ತಿದ್ದಾರೆ.
ಸನ್ಯಾಸಿಯಾಗಿ ಬಂದು ಸೀತನ ಕಥೆ ಬಂದಿರೋದು. ಈ ಕಡೆ ಪರಶುರಾಮ ಅವತಾರ, ವಾಮನ ಅವತಾರ, ಒಂದೊಂದು ಕಂಬದಲ್ಲಿ ಒಂದೊಂದು.
ಎಲ್ಲ ಭಾಗವತ ಕೂಡ ಇಲ್ಲೇ ಇದೆ.
ಎಲ್ಲಾದ್ರೂ ಬಳಪದ ಕಲ್ಲು ಇದು ಕಲ್ಲಲ್ಲೇ ಕೆತ್ತಿದ್ದಾರೆ.
ದಶಾವತಾರಗಳನ್ನು ಇಲ್ಲೇ ಕೆತ್ಕೊಂಡಿದ್ದಾರೆ.
ಆಗ ಒಂದು
ಕಾರ್ಯವಾಸಿ ಕತ್ತೆ ಕಾಲು. ಹಾಂ ಹಾಂ
ಕತ್ತೆ ಕಾರ್ಯವಾಸಿ ಕತ್ತೆ ಕಾಲು ಹಿಡಿ ಅಂತ ಗಾದೆ ಬಂದಿರೋದು.
ಸರಿ.
ಗೋಕುಲಾಷ್ಟಮಿ ದಿವಸ ಕಡಲೆ ತಿಂದರೆ ಕತ್ತೆಯಾಗಿ ಹುಡ್ತಾರೆ.
ಎಲ್ಲ ನರಕ ಶಿಕ್ಷೆಗಳು.
ಯಮಲೋಕ.
ಹಾಂ ಹಾಂ ಹಾಂ
ಕಲ್ಗಾಣದಲ್ಲಿ ಹಾಕಿ ಅರಿತಾರೆ, ಉಕ್ಕಿನ ಪ್ರತಿಮೆ ಮಾಡಿ ಆಲಿಂಗನ ಮಾಡ್ತಾರೆ, ಉಕ್ಕಿನ ತಿರುಗಿಸ್ತಾರೆ, ದೋಸೆ ಕಾವಲಿ ಮೇಲೆ ಹಾಕಿ ಹಿಡಿತಾರೆ, ಕಾದ ಎಣ್ಣೆಯಲ್ಲಿ ಹಾಕಿ ಅಜ್ಜಿ ತೆಗಿತಾರೆ.
ಸರಿ. ಅದು ತೆಗಿದ್ದಾರೆ. ಬಿಸಿ ಬಿಸಿ ಉಲ್ಟಾ ಮಾಡಿ ನೋಡಿ, ಅಲ್ಲೇನೋ ಇದು ಮಾಡಿದ್ದಾರೆ. ನೆತ್ತಿ.
ಇವತ್ತು ಯಾರೇ ಸತ್ರು ಯಮನ್ ದರ್ಶನ ಮಾಡಲೇಬೇಕಂತೆ.
ಹಾಂ
ಯಮ ಒಳ್ಳೆ ಕೆಲಸ ಮಾಡಿದ್ರೆ ಅವ್ರಿಗೆ ದರ್ಶನ ಕೊಟ್ಟು ಈ ಐದು ಮುಖದ ಕಾಮಧೇನು ದರ್ಶನ ಮಾಡ್ತಾನೆ. ಇದೊಂದು ವಿಶೇಷ.
ಓಹೋ, ವಿಶೇಷ. ಹಾಂ,
ಐದು ಮುಖದ ಕಾಮಧೇನು.
ಐದು ಮುಖದ ಕಾಮಧೇನು.
ಇದು ಗೋಕರ್ಣ ಕ್ಷೇತ್ರ ಮಹಾತ್ಮೆ. ಇದು ಗಂಗೆ ಹುಟ್ಟಿರೋದು.
ಹಾಂ ಹಾಂ ಭಾಳ ಚೆನ್ನಾಗಿದೆ ಸರ್. ಬ್ರಾಹ್ಮಿ ನದಿ ಉದ್ಭವವಾಗುವ ಸ್ಥಳ ಇದು ಕಮಂಡಲ ಗಣಪತಿ ಕ್ಷೇತ್ರ. ಇಲ್ಲಿಗೆ ಆಗಮಿಸಿದ್ದೇವೆ. ಇದು ಹರಿಹರಪುರದಿಂದ ಯಾವುದ ಕೊಪ್ಪದಿಂದ ಬ್ರಾಹ್ಮಿ ನದಿ ಉಗಮ ಸ್ಥಳ ಕಮಂಡಲ ಗಣಪತಿ. ಇಲ್ಲಿ ಉದ್ಭವ ತೀರ್ಥ ಹರಿಯುವ ಸ್ಥಳ. ತುಂಗಾ ನದಿಯ ತೀರ ಮೃಗವಧೆ ಎಂಬ ಸ್ಥಳಕ್ಕೆ ಆಗಮಿಸಿದ್ದೇವೆ. ಇಲ್ಲಿ ಶಿವನ ಸನ್ನಿಧಿ, ಶಂಕರೀಶ್ವರ ಸ್ವಾಮಿ ದೇವಾಲಯ. ಇದು ಮೃಗವಧೆ ಎಂಬ ಸ್ಥಳದಲ್ಲಿದೆ. ಈಶ್ವರ ಸ್ವಾಮಿ ದೇವಾಲಯ ಮೃಗವಧೆ ಸ್ಥಳದಲ್ಲಿ ಇದು ಶನೀಶ್ವರ ಸ್ವಾಮಿ ದೇವಾಲಯ. ದೇವಾಲಯಕ್ಕೆ ಪೂಜೆ ಸಲ್ಲಿಸಿ ನಂತರ ಇಲ್ಲಿಂದ ಶಿವನ ದರ್ಶನ ಮಾಡುವುದು ಇಲ್ಲಿನ ಪ್ರತೀತಿ. ಇದು ಮೃಗವಧೆ ಸ್ಥಳ.
ಟೊಂಕದ ಮ್ಯಾಲೆ ಕೈಯ ಇಟ್ಟಾನ, ಹಾ, ಟೊಂಕದ ಮ್ಯಾಲೆ ಕೈಯ ಇಟ್ಟಾನ, ಹಾ, ಭಕ್ತಿ ಸುಂಕ ಬೇಡತಾನ, ಭಕ್ತಿ ಸುಂಕ ಬೇಡತಾನ, ಟೊಂಕ ಇಲ್ಲ.